ನೀವು ದರ್ಶನ್ ಅವರ ಅಭಿಮಾನಿ ಕೂಡ ಹೌದು. ದರ್ಶನ್ ಸರ್ ಬಗ್ಗೆ ಏನ್ ಹೇಳ್ತೀರಾ?
ಹೌದು, ದರ್ಶನ್ ಅವರು
ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ನಿಮ್ದು ಮತ್ತೆ ದರ್ಶನ್ ಸರ್ ಜೊತೆ ತೆಗ್ದಿರೋ ಫೋಟೋ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ಬಳಿಕ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ, ದರ್ಶನ್ ಸರ್ ಬಗ್ಗೆ ಹೇಳೋದಾದ್ರೆ.
ಹೌದು, ದರ್ಶನ್ ಸರ್ ಅವರು ತುಂಬಾ ಹಂಬಲ್ ಆಗಿದ್ದಾರೆ, ಡೌನ್ ಟು ಅರ್ತ್ ಆಗಿದ್ದಾರೆ.
ಹ್ಮ್
ಮತ್ತೆ ಅವರು ನಂದು ಹುಟ್ಟದ ಹಬ್ಬಗೆ ಅವರು ಕೇಕ್ ತಿನ್ಸಿದ್ರು, ಅದೆಲ್ಲ. ಅವ್ರು ತುಂಬಾ ಚೆನ್ನಾಗಿದ್ದಾರೆ. ಅವರು ಆಕ್ಟಿಂಗು ಚೆನ್ನಾಗಿದೆ. And but as a person ಅವರು ತುಂಬಾನೇ ಹಂಬಲ್ ಆಗಿದ್ದಾರೆ.
hmm ಹ್ಮ್ ಹ್ಮ್
ಅದೇ ತುಂಬಾ ಮುಖ್ಯ ಅಂತ ನಾನು ಅನ್ಕೊಂಡಿದ್ದೀನಿ. ಆ್ಯಂಡ್ ಚೆನ್ನಾಗಿದ್ದಾರೆ ಅವರು ಅಷ್ಟೇ.
ರಾಕಿಂಗ್ ಸ್ಟಾರ್ ಯಶ್ ಅಂದ್ರೆ ಯಾಕೆ ಇಷ್ಟ ನಿಮ್ಗೆ ಅಂತ ಹೇಳಿ?
ಅವರು ಸ್ಟೈಲು, ಸ್ವ್ಯಾಗು, ಮತ್ತೆ ಅವರು ಹೇಗೆ ಆಕ್ಟ್ ಮಾಡ್ತಾರೆ ಅಂದ್ರೆ KGF 1, KGF 2 ಅದು ನೋಡಿ ನನ್ಗೆ ಎಷ್ಟು ನಾನು ಫಿದಾ ಆಗ್ಬಿಟ್ಟಿದ್ದೀನಿ ಅಷ್ಟೇ.
ಹಾ,
ಆ್ಯಂಡ್ ಅವರು ಡಿಮೀನರ್ ಹೇಗೆ ಹೇಳೋದು, ಅವ್ರದ್ದು ಒಂಥರ ಹೇಗೆ ಮಾತಾಡ್ತಾರೆ, ಹೇಗೆ ಆ್ಯಕ್ಟ್ ಮಾಡ್ತಾರೆ, ಅದೆಲ್ಲ ನಂಗೆ ತುಂಬ ಸಖತ್ತಾಗಿ ಇಷ್ಟ. ಆ್ಯಂಡ್ ಅವ್ರ ಜೊತೆ ನಂಗೆ ಆ್ಯಕ್ಟ್ ಮಾಡೋಕ್ಕೆ ಲೈಕ್ ನಂಗೆ ಅವಕಾಶ ಸಿಕ್ಕಿದ್ರೆ ತುಂಬ ಖುಷಿಯಾಗಿರ್ತೀನಿ.
ಓಕೆ. ಕಾಂತಾರ ಸಿನಿಮಾ ನೋಡಿದೀರಾ ನೀವು?
ಕಾಂತಾರ ಸಿನಿಮಾ ಇಲ್ಲ, ಇನ್ನ ನೋಡ್ಬೇಕು ಆ್ಯಕ್ಚುಲಿ.
ನೋಡಿಲ್ಲ.
ನೋಡಿಲ್ಲ ಇನ್ನ.
ಮುಂದೆ ನೋಡೋ ಪ್ಲಾನ್ ಅಂದ್ರೆ ಕಾಂತಾರ ನೆಕ್ಸ್ಟ್ ಬರ್ತಾ ಇದೆ, ಕಾಂತಾರ ಸೀಕ್ವೆಲ್ ಬರ್ತಾ ಇದೆ, ಎಷ್ಟು ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀರಾ?
ಕಾಯ್ತಾ ಇದ್ದೀನಿ ಡೆಫಿನೆಟ್ ಆಗಿ. ಫಸ್ಟು ನಾನು ಕಾಂತಾರ ಸಿನಿಮಾ ನೋಡ್ತೀನಿ, ಆಮೇಲೆ ಇದು ಸೀಕ್ವಲ್ ನೋಡ್ಬೇಕಂತ ನಂಗೆ ತುಂಬ ಆಸೆ ಇದೆ.
ಓಕೆ.
ಆ್ಯಂಡ್ ಅದು ಲೈಕ್ ಟೈಮೇ ಸಿಕ್ಕಲಿಲ್ಲ ಈ ವಾರ, ಲೈಕ್ 2023 ನನಗೆ ಟೈಮೇ ಸಿಕ್ಕಲಿಲ್ಲ.
ಹ್ಮ್ ಹಾಂ
ಮತ್ತೆ ನೋಡಬೇಕು ಡೆಫಿನೆಟ್ ಆಗಿ, ನನ್ನ ಲಿಸ್ಟಲ್ಲಿದೆ, ನೋಡೋಣ ಅಂತ.
ಹ್ಮ್ ಹ್ಮ್ ಸೂಪರ್. ಓಕೆ. ನಿಮ್ಗ ಎಲ್ರಿಗೂ ಇರುತ್ತೆ 2023ರಲ್ಲಂತೂ ನಾವು ವರ್ಕೌಟ್ ಮಾಡಿದ್ವಪ್ಪ, ಡಯಟ್ ಮಾಡಿದ್ವಪ್ಪ, ಸಣ್ಣನೇ ಆಗಿಲ್ಲ ಗುರು, ಅಟ್ಲೀಸ್ಟ್ 2024ರಲ್ಲಾದ್ರೂ ಕೂಡ ಸಣ್ಣ ಆಗೋಣ ಅಂತ ಅನ್ಕೋತಾ ಇರ್ತಾರೆ. ಸೊ ಅಂಥವ್ರಿಗೆ ನಿಮ್ಮ ಕಡೆಯಿಂದ ಟಿಪ್ಸ್, ಯಾಕಂತ ಹೇಳಿದ್ರೆ ನಿಮ್ಗೆ ಎಲ್ಲೂ ಕೂಡ ಫ್ಯಾಟ್ ಅನ್ನೋದು ಇಲ್ಲವೇ ಇಲ್ಲ.
ಅಯ್ಯೋ,
ತುಂಬಾ ಚೆನ್ನಾಗಿ ಅದ್ಭುತವಾಗಿ ನೀವು ನಿಮ್ಮ ಫಿಗರನ್ನು ಮೈಂಟೈನ್ ಮಾಡಿದ್ದೀರಾ. ಅದಕ್ಕೋಸ್ಕರ ಈ ಡಯಟ್ ಮತ್ತೆ ವರ್ಕೌಟ್ ಮಾಡೋರಿಗೆ, ಸಣ್ಣ ಆಗ್ಬೇಕು ಅನ್ಕೊಂಡವ್ರಿಗೆ ನಿಮ್ಮ ಕಡೆಯಿಂದ ಯಾವ ಥರ ಟಿಪ್ಸ್ ಕೊಡ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಹ್ಮ್ ಹ್ಮ್ ಅಯ್ಯೋ, ನನ್ನ ಟಿಪ್ಸ್ ತಗೊಳಕ್ ಹೋಗ್ಬೇಡಿ, ಬಟ್
ನಾನಂತೂ ಊಟನೇ ಮಾಡಲ್ಲ ಅಂತ.
ಹೌದು, ನನಗೆ ಅಷ್ಟು ಫುಡಿನೇ ಇಲ್ಲ ನಾನು. ಬಟ್ ನಿಜ ಹೇಳ್ಬೇಕಂದ್ರೆ, ಸಿ, ನಮ್ಮ ಡಯಟು ನಾನು ಈ ವರ್ಷ, ಸಿ, ನಾನು 2023ಯಲ್ಲಿ ನಾನು ಅಷ್ಟು ನನ್ನ ಹೆಲ್ತ್ ಮೇಲೆ ನಾನು ಅಷ್ಟು ಯೋಚನೆ ಮಾಡಲಿಲ್ಲ.
ಹ್ಮ್
ಬಟ್ ಈ 2024ರಲ್ಲಿ ನಾನು ಏನು ಮಾಡ್ಬೇಕಂದ್ರೆ, ನನ್ನ ಡಯಟು ತುಂಬಾ ಚೆನ್ನಾಗಿರ್ಬೇಕು. So protein diet, high protein diet ಇರಬೇಕು. ಸೊ ನಾನ್ ವೆಜ್ ಅಂದರೆ ಇದು ಫಿಶ್ಶು ಮತ್ತು ಚಿಕನ್ ಅದೆಲ್ಲ ತಿನ್ಕೊಂಡಿರ್ಲಿ, ಇಲ್ಲಾಂದರೆ ತಿನ್ಕೋಬೇಕು.
ಹ್ಮ್ ಹ್ಮ್
ಮತ್ತು ವೆಜ್ ಡಯಟ್ ಅಂದರೆ ಜಾಸ್ತಿ ದಾಲು ಇಲ್ಲಾಂದರೆ ಟೋಫು ಸಿಗುತ್ತೆ, ಅದೆಲ್ಲ ತಿಂದರೆ ಜಾಸ್ತಿ ಲೈಕ್ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್
ಅದು ಅನ್ನನ ಸ್ವಲ್ಪ ಕಮ್ಮಿ ಮಾಡಿಸಿ, ಅನ್ನ ನಂದು ಸ್ಟೇಪಲ್ ಡಯಟು.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಅದನ್ನು ತಿನ್ನಿ, ಲೈಕ್ ನಾನು ತಿಂತೀನಿ, ಅದು ನಾನು ತಿಂತೀನಿ. ಆ್ಯಂಡ್ ಚೂರು ಚೂರಾಗಿ ತಿಂತೀನಿ ಕ್ವಾಂಟಿಟೀಸಲ್ಲಿ. ಸೊ ಸ್ವಲ್ಪ ಅನ್ನ ಇರಲಿ, ಸ್ವಲ್ಪ ದಾಲ್ ಇರಲಿ, ಸಾರು ಇರಲಿ, ಸಾಂಬಾರು ಇರಲಿ, ಅದೆಲ್ಲ ನಾನು ತಿಂತೀನಿ.
ಹ್ಮ್.